ಒಂದು ವಾರದ ನಂತರ. ಅಲ್ಲ ಕಣವ, ಅದು ಎಲ್ಲೋದ್ನವ? ಒಂದು ವಾರ ಆಯ್ತಲ್ಲ ಹೋಗಿ, ಇನ್ನು ಬರ್ನೇರ ಒಂದು ಬಾಯಲ್ಲಿ ಮುಣ್ಣಾಕ. ಸುಬ್ರಾಯಿ ಎಲ್ಗೋದ? ಎಲ್ಲಿ ಹಾಳು ಬಿದ್ದೋದ್ನ ಯಾರು ಗೊತ್ತು? ಹೋಗು, ಹಾಳು ಬಿದ್ದು ಹೋಲಂತ ತೊಡ್ದೋಲಂತ ತೊಡ್ದಗಲ್ಲ. ಒಂದು ವಾರ ಆಯ್ತಲ್ಲ ನಿಮಗ, ಒಂದು ವಾರ ಆಗದೆ ಎಲ್ಲಿ ಹೋಗನೆ ಯಾತಕ್ಕೆ ಹೋಗನೆ ಅಂತ ಒಂದು ಗುರ್ತಿಲ್ವಲ್ಲ ತೊಡ್ಗಲ್ಲ ನನ್ನ ಮಗ. ನಾನು ಹೊಟ್ಟೆ ಹುಟ್ಟಿ ನಾನು ಹೊಟ್ಟೆ ಉರ್ಸಕ್ಕೆ ಅಂತಾನೆ ಊಟನಕ್ಕಂತ ಹೋಗುದ್ರ ನನ್ನ ಮಗ. ಎಲ್ಲಾರು ಹಾಳು ಬಿದ್ದು ಹೋಗ್ಲಿ, ಮುಂಡೆ ಮಗಲು ಕೊಟ್ಟು ಅರ್ಧಾಡಕ್ಕೆ ಹಾಕಿಲ್ಲ. ಅಲ್ಲ, ಎಲ್ಲಿ ಹಾಳು ಬಿದ್ದೋದ ಅಂತ ಇದ್ದಕ್ಕಿದ್ದಂಗೆ ಎದ್ದಿ ಬತ್ತಿನ ತಡ ಬಂದ್ಬಿಟ್ಟು ಹೋದನು, ಬರ್ನೇ ಇಲ್ವಲ್ಲ ನಿಮಗೆ? ವಾರ ಆಯ್ತಲ್ಲ. ಇವತ್ತು ಬಂದ ನೀನು, ಇವತ್ತು ಬಂದ ನೀನು ಅಂತ ಕಾದು ಕಾದು ಸಾಕಾಯ್ತು. ಎಲ್ಲಿ ಹೋಗಾನೆ, ಯಾತಕ್ಕೆ ಹೋಗಾನೆ, ಎಲ್ಲಿ ಹಾಳು ಬಿದ್ದೋಗಾನೆ ಒಂದು ಗೊತ್ತಾಯ್ತಲ್ಲ ಹೋಗತ್ತಾಗೆ. ಏನಾದ್ರು ಮಾಡ್ಕೊಳ್ಳಿ ಮುಂಡೆ ಮಗ. ಚೆಂಗ್ಳು ಬುದ್ಧಿ ಚೆಂಗ್ಳು ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ಅವ್ನ ಜೀವನನೇ ಯಾಕೆ ಕುಡ್ಸ್ಕೊಬಿಟ್ಟ. ಹಾಂ, ಅವಳೆ ಅವಳೆ ಎರಡು ಮಕ್ಳಿರೋಳು ತಾಯಿ ಕರ್ಕೊ ಬಂದ. ಅದಾದಮೇಲೆ ಅವಳು ನೋಡ್ಬಿಟ್ಟು ಇನ್ನೊಬ್ಳು ಮದುವೆ ಆದ. ಹಿಂಗೆ ಉದ್ದಿನ ಉದ್ದಿಕ್ಕು ಉದ್ದಿನ ಉದ್ದಿಕ್ಕು ಬರೀ ಇದೇ ಆಟ ಆಡ್ಕೊ ಬಂದ್ಬಿಟ್ಟು ಇವತ್ತು ನಮ್ಮ ಮನೆಯ ಮುಳುಗಿಸ್ಬಿಟ್ಟ. ಒಂದು ಸತ್ರ ಉಣಕ್ಕೂ ಜಾಗ ಇಲ್ದಂಗೆ ಮಾಡ್ಬಿಟ್ನಲ್ಲ ನಿಮಗೆ. ಎಲ್ಲಿ ಹೋಗಾನೆ, ಯಾತಕ್ಕೆ ಹೋಗಾನೆ ಅಂತ ಎಲ್ಲಿ ಪತ್ತೆ ಮಾಡೋದು? ಏನಾರೆ ಒಂದು ಚೂರಾರೆ ಸುಳ್ವಿದದ ಅವನದು ಕಾಣಕಂತ ಹೋಗವದು. ಎಲ್ಲಿ ಹೋಗಿದಾನೋ ಏನು, ಯಾತಕ್ಕೆ ಹೋಗಿದಾನೋ, ಎಲ್ಲಿ ಹೋಗಿದಾನೋ, ಏನು ಕತೆಯೋ ಒಂದು ಗೊತ್ತಾಯ್ತಾ ಇಲ್ವಲ್ಲವ. ಯಾವುದುವೇ ಯಾರು ನೋಡಿವಿ ಅನ್ನೋರೇ ಇಲ್ವಲ್ಲವ, ನೋಡಿವಿ ಅನ್ನೋರೇ ಇಲ್ಲಕತ್ ಹೋಗು. ಎಲ್ಲಿ ಹೋಗಿದಾರೋ ಯಾತಕ್ಕೆ ಹೋಗಿದದೋ ಅದೇನು ಕತೆಯೋ. ಒಂದು ಬಾಯಲ್ಲಿ ಮುನ್ನಾಕ ಅಚ್ಚುಕಟ್ಟಾಗಿ ನ್ಯಾಯವಾಗಿ ಇದ್ದಿದ್ರೆ ಎಲ್ಲಾರು ನೋಡಿ ಅಚ್ಚುಕಟ್ಟಾಗಿ ಮಾಡೋಕ್ಕಾಗಿತ್ತಿಲ್ವ? ಬರೀ ಕಲಿಬಾರ್ದು ಬುದ್ಧಿ ಕಲ್ತ್ಕೊಂಡು, ಬರೀ ಕಲಿಬಾರ್ನೇ ಕಲ್ತ್ಕೊಂಡು ಉದ್ದಿನ ಉದ್ದಿಕ್ಕೂ ಬರೀ ಇದೇ ಆಗೋಯ್ತಲ್ಲವ ಇವಂದು. ಅವೆಣ್ಣು ಸೌಭಾಗ್ಯದ ಮೇಲೆ ಕಣ್ಣು ಮುರ್ತಾನಲ್ಲ ಇವ್ನು ಕಣ್ಣಾಳಾಗ. ಅವೆಣ್ಣನ ಬಾಳನ್ ಗತಿ ಏನು ಅಂತ ಗೊತ್ತಾಯ್ಕಿಲ್ವವ ಇವನಿಗೆ? ಗೊತ್ತಾಯ್ಕಿಲ್ವಾ? ಸ್ನಾನ ಮಾಡೋದು ನೋಡಿ ಬೊಗ್ಗು ನೋಡ್ತಾ ಕುಂತವನಲ್ಲ ಸ್ನಾನ ಮನೆಯ. ಏನಾರ ಅವ್ಳು ನೋಡ್ಬಿಟ್ಟಿದ್ರೆ ಏನು ಗತಿ? ಅವ್ರ ಅಣ್ಣನ ಗೊತ್ತಾಗಿದ್ರೆ ಬಿಡೋಣ ಬಿಡೋಣ ಹೇಳು. ನಿನ್ನ ಅಳಿಮಯ್ಯ ಸುಮ್ಮನೆ ಬಿಡೋಣ, ಕಾತುರ ಸಾಕ್ಬಿಡೋಣ ಕಣವ. ತಂಗಿ ಮೇಲೆ ಪ್ರಾಣನ ಇಟ್ಕೊಂಡು ಕುಂತವನೇ. ಸರಿ ಏನು ಕುಟ ಅದು ಏನು ಮಾತಾಡ್ತಿದ್ನೋ ಅವತ್ತು? ಅವಯ್ಯ ಅದೇನು ಹೋಗಿ ಏನು ಹೇಳಿದ್ನು ಅವತ್ತೇ? 6 ತಿಂಗಳು ವರ್ಷಕ್ಕಾಗೋ ಸಾಮಾನು ತಂದು ಕೊಟ್ಬಿಟ್ಟು ಬಂದು ಕರ್ಕೊ ಹೋದ್ರಲ್ಲ ಅಂತ ನನಗೆ ಅದೇ ಅನುಮಾನ ಕಣವ. ಈ ನನ್ನ ಮಗ ಏನಾರ ಒಯ್ಯನ್ ಕುಟ್ಟ ಏನಾರು ಹೇಳ್ಗಿಳ್ಬಿಟ್ಟಿದ್ದಾನ ನನಗೂ ಅವಳಿಗೂ ಹಂಗೆ ಹಿಂಗೆ ಸಂಬಂಧ ಅದೇ ಅಂತ. ಸುಮ್ಮನೆ ಇಲ್ದ ಹೋದ್ನೆ ಕಟ್ಕೊಂಡು ಹೇಳ್ತಾನೆ ಕಣವ. ಮನಾಳ ಮನಾಳ ಆಗಿರೋದಕ್ಕೆ ಅಲ್ವಾ ಹಿಂಗೆ ಭಾಳ ಹಾಳು ಮಾಡ್ತಿರೋದು? ಹಾಂ, ಹೆಣ್ಮಕ್ಳು ಬಾಳ್ಗೊಳ ಇವ್ನ ಬಾಯಲ್ಲಿ ಮುಣ್ಣಾಕ ಇವನ್ನ. ಆ ಬೆಣ್ಣುನ ಸ್ನಾನ ಮಾಡೋದು ಬಗ್ ನೋಡ್ತಿದ್ನಲ್ಲ, ನೆನ್ಸ್ಕೊಂಡ್ರೆ ಈಗಲೂ ಜೀವ ಜೆಲ್ಲ ಅಂತದೆ ಕಣವ ನನಗೆ ನಿಜಕ್ಕೂ ನಿಜಕ್ಕೂ. ನಾನು ನೋಡೋ ಬದಲಿಗೆ ಅವಳ ಗಂಡ ಏನಾರ ಎತ್ತಿ ನೋಡಕ್ಕೆ ಬಂದು ಅವನೇನಾರು ನೋಡ್ಬಿಟ್ಟಿದ್ರೆ ಎಷ್ಟು ಸಾದ್ರ ಕೊಟ್ಟಿದ್ದಾಳೆ ಇವಳು, ಇವಳು ಸಾದ್ರ ಕೊಡ್ದಾನೆ ಅವನು ಸ್ನಾನ ಮನೇಲಿ ಇಣುಕ್ ನೋಡ್ತಿದ್ನ ಅನ್ಕೊಂಡು ಎಷ್ಟು ಇದಾಯ್ತಿತ್ತವ ಹೇಳವ ನೀನೇ. ಎಷ್ಟು ದೊಡ್ಡದಾಯ್ತಿತ್ತು ಸಮಸ್ಯೆ ಏನದನ್ನ ಅರ್ಥ ಮಾಡ್ಕೋಬೇಕಲ್ವವ? ಏನು ಕತೆಯವ ಇವಂದು? ಇವ್ನ ಬಾಯಲ್ಲಿ ಮುಣ್ಣಾಕ ಎಲ್ಲಿ ಹೋಗದ, ಯಾತಕ್ಕೆ ಹೋದ ಒಂದು ಗೊತ್ತಾಗ್ನಿಲ್ವಲ್ಲವ ಇವನು. ಕಲಿಬಾರ್ದು ಕಲ್ತ್ರೆ ಆಗ್ಬಾರ್ದೆ ಆಗೋದು ಕತೆ. ಹೋಗು, ಏನಾರು ಮಾಡ್ಕೊಂಡು ಸಾಯ್ಲಿ. ಏನವ ಅಣ್ಣನ ಮನೆ ನೋಡ್ಕೊ ಬಂದದೆ ನಿನ್ ಗಂಡ, ಅವ್ನು ಬಂದ್ಬಿಡ್ಲಿ ಎಲ್ಲಾನುವೆ. ಹೋಗಕ್ಕಾಯ್ತದೆ ಅನ್ಕೊಂಡು ನಾನು ಕಾದು ಕಾದು ಸಾಕಾಯ್ತಲ್ಲ ನಿಮಗ. ಏನೇ ಮಾಡೋಣ ಈಗ? ಈ ತೊಡಗಾಲ ಬರ್ನಿಲ್ಲ, ನಾನು ಕಡ್ದು ಹೋಗ್ನಿಲ್ಲ ಕಂದ್ಬಿಡು. ಅವ ಅವ್ನು ಬರ್ದಾನೆ, ನೀನೆಲ್ಲ ಓದಿ ಸುಮ್ ಕುತ್ಕೊಂಡು ನೀನು ನಿನ್ ತಲೆಗೆಡ್ಸ್ಕೊಬಿಡ ನೀನು. ಅವ್ನು ಬರ್ಲಿ ಸುಮ್ಕಿರವ, ಅದು ಎಲ್ಲಿ ಹೋಗಿದಾನೋ ಅವ್ನು ಬಂದ್ಬಿಡ್ಲಿ, ಆಮೇಲೆ ನಿನ್ ಬೇಕಾದ್ರೆ ಮನೆಗೆ ಹೋಗುವಂತೆ. ಅವ ಅಣ್ಣನು ಏನತ್ತಾಗ ಆಲೋಕಿಸ್ಕೊಳ್ಳಿವ್ರಿ.
ಉಗ್ಸ್ಬಿಡಿ ಉಗ್ಸ್ಬಿಡಿ ಅಂತ ಹೇಳೋದಂತೆ. ಈಗ ಹಾಲು ಉಗ್ಸ್ಬಿಟ್ರೆ ನೀನು ಇರ್ಬೇಕಾಗ್ತದೆ, ಅಲ್ಲೇ ಒಬ್ಳೆ ಇದ್ದೀಯಾ. ಅವನು ಬಂದ್ಬಿಟ್ಟಿದ್ರೆ ಸರಿಯಾಗಿರೋದು ಮಗನುವೇ. ನೋಡ ಸುಮ್ಕಿರೋದು ಯಾವಾಗ ಬಂದನು ಬರಲಿ, ಇನ್ನೊಂದು 4 ದಿವಸ ನೋಡೋಕಾಯ್ತದೆ. ನಾನು ಹೋಗೋದೇನು ಹೊಸ್ತಲ್ವಲ್ಲ, ಅದು ಯಾರ ಮನೆ ಹಾಳು ಮಾಡಕ್ಕೆ ಹೋಗಿದ್ದಾನೆ ಈ ಸತಿ, ಏನು ಕತೆ ಯಾರು ಗೊತ್ತು. ಯಾಕೋ ಮಗ ಕಾಣಿಸ್ಕೊಳ್ಳು ಸರಿಲ್ಲ ಕಣೆ, ಕೆಟ್ಟ ಕೆಟ್ಟ ಕಾಣಿಸ್ಕೊಳ್ಳು, ಹೆಂಗೆಂಗೋ ಸತ್ತೋಗಿರೋರೆಲ್ಲ ಕಾಣಿಸ್ಕೊತಾರೆ. ನನಗೆ ನಿದ್ದೆನೇ ಬತ್ತಿಲ್ಲ ಕಣೆ. ಹಂಗುವೇ ಒಂದು 2 ಗಂಟೆ ರಾತ್ರಿಯಲ್ಲಿ ಎದ್ದೆ ಕುತ್ಕೊಬಿಟ್ಟೆ ಅಂತಾರೆ. ಏನೋ ಎಂಥದ ಕನಸು ಮರ್ತೋಯ್ತು ಕಣ್ಮಗ, ನಿದ್ದೆನೇ ಇಲ್ಲ. ಅವತ್ತಿಂದ ನಾನು ಓದ್ತಾ ಮುನ್ಸ್ಗೆ ನೆಮ್ಮದಿ ಇಲ್ಲ ಕಣೆ ಮಗ. ಒಂಥರ ಚಂಚಲೆ ಮನ್ಸೆಲ್ಲ ಬಡ್ಕತ್ತದೆ, ಹೆಂಗೆಂಗೋ ಆಯ್ತದೆ. ನಮ್ಮ ಕಷ್ಟವ ಯಾರು ಕುಟ್ಟಿ ಹೇಳ್ಕೊಳ್ಳೋದು ನಂಗೆ ಆಗ್ಬಿಟ್ಟದೆ ಕಣೆ ಮಗ. ಇತ್ತ ಮಕ್ಕಳು ಹುಟ್ಟೋದಕ್ಕೆ ಹುಡ್ತಾ ಹೋದ್ರೆ ವಾಸಿ ಕಣೆ. ಮಕ್ಳಿಲ್ಲ ಅಂದ್ರೆ ತಾನೇ ಏನವ ಇಂಥ ಮಕ್ಕಳೆಲ್ಲ ಹುಟ್ಟಿ ಹೊಟ್ಟೆ ಉರ್ಸೋದಕ್ಕೆ ಮಕ್ಳಿಲ್ಲ ಅಂದ್ಬಿಟ್ರೆ ತಾನೇ ಏನು ಮಗ. ನನ್ನ ಒಸಿ ಹೊಟ್ಟೆ ಉರ್ಸೋದು ನೀವು ಒಸಿ ಹೊಟ್ಟೆ ಉರ್ಸೋದ್ನ. ಆ ತೊಡಗಾರಿ ಅವಳು ಯಾವಳು ಎರಡು ಮಕ್ಳಿರೋ ಕರ್ಕೊಬಂದ, ಇನ್ನೊಬ್ಳು ಕರ್ಕೊಬಂದ. ಅಯ್ಯೋ ಅಯ್ಯೋ ಮನೆ ಹಾಳಿ ಗುಡ್ಸಿ ಗುಂಡಾತ್ರ ಮಾಡಿ ಉಣಕ್ಕೂ ಸತ್ರು ಉಣಕ್ಕೂ ಜಾಗಿಲ್ದಂಗೆ ಮಾಡ್ಬಿಟ್ಟು ನನ್ನ ಬಾಯಿ ಮುಣ್ಣಕ ಒಂದು ತಿಥಿ ಮಾಡ ನಮ್ಮನ್ನ ನೆಮ್ಮದಿ ಕೊಡ್ನಿವಲ್ಲ ನಿಮಗ. ಈಗ ವಾರ ಆಗದೆ ಎಲ್ಲಿ ಹೋಗಾನೆ ಯಾತಕ್ಕೆ ಹೋಗಾನೆ ಒಂದೂವೇ ಗೊತ್ತಿಲ್ಲ, ಒಂದೂ ಗೊತ್ತಿಲ್ಲ. ಅದು ಎಲ್ಲಿ ಹೋಗವನೆ ಅನ್ನೋದೇ ಗೊತ್ತಾಯ್ತಲ್ವಲ್ಲ ನಿಮಗೆ. ನನಗೆ ಬೇರೆ ಎದುರುಕಾಯ್ತಾ ಕುಂತದೆ. ಮೊದ್ಲೆಲ್ಲ ಹಿಂಗೆ ಹೋಯ್ತಿದ್ನವ, ಹೋದ್ರು 2 ದಿವಸ 3 ದಿವಸ ಕಣವ ಬಂದ್ಬಿಡೋನು. ಎಲ್ಲೂ ಇಷ್ಟು ದಿವಸ ಗಂಟ ಎಲ್ಲೂ ಉಳ್ಕತ್ತಿಲ್ಲ ಕಣೆ. ಬಂದ್ಬಿಡೋನು ಬರೋನು ಸುಮ್ಮನಾರೆ ಹೋಗಕಾರೆ ಬಂದು ಹೋದ್ರು ಸಿಕ್ಕಿಲ್ಲ. ಒಂದ್ಗಳಿಗೆ ಬಂದು ಬಂದು ಹೋಗೋನು ಕಣ್ಮಗ. ಎಲ್ಲಿಗೆ ಹೋದ್ನೋ ಕಣೆ, ಯಾತಕ್ಕೆ ಹೋದ್ನೋ, ಎಲ್ಲಿ ಯಾಕೆ ಹುಟ್ಟೋದ್ನೋ, ನನಗೆ ಒಂಥರ ಜೀವನ ನೆಮ್ಮದಿಲ್ಲ ಕಣೆ ಮಗ. ಹುಟ್ಟಿದ್ರು ಒಳ್ಳೆ ಮಕ್ಳು ಹುಟ್ಟಬೇಕು, ಇಲ್ಲ ಅಂದ್ರೆ ಇಂಥ ಕಿತ್ತದ ಮುಂಡೆ ಹುಟ್ಟಿದ್ರೆ ಸಾಯಗಂಟ್ಲು ನೆಮ್ಮದಿಲ್ದಾನೆ ಸಾಯ್ಬೇಕಾಗದೆ ಹೇಳು ಮತ್ತೆ. ಇರು ಆಯ್ತು ನೋಡದ, ಇನ್ನೂ ಒಂದು 4 ದಿವಸ ಕಳೀಲಿ ಸುಮ್ಮನಿರವ ನೋಡದ, ಬೇಕಾದ್ರೆ ಆಮೇಲೆ ಕಂಪ್ಲೇಂಟ್ ಕೊಡಕ್ಕಾಯ್ತದೆ ಅಷ್ಟೇ ಕಣ್ಮಗ. ಇನ್ನೇನು ಮಾಡೋಕ್ಕಾಯ್ಕಿಲ್ಲ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಅಷ್ಟೇ.
ಲೇ ಬನ್ನ ಸುಬ್ರಾಯಿ?
ಇಲ್ಲ ಕಣ್ರಿ, ಬಂದೇ ಇಲ್ಲ. ಅಲ್ಲ ಕಣ್ರಿ, ವಾರ ಆಯ್ತಲ್ಲ, ಎಲ್ಲಿ ಹೋಗಿದಾನೋ ಯಾತಕ್ಕೆ ಹೋಗಿದಾನೋ ಒಂದು ಗೊತ್ತಾಯ್ತಿಲ್ಲ. ಅವ್ನು ಸುಳುವೇ ಇಲ್ವಲ್ರಿ.
ಅವು ಏನೋ ಕಾಣಕಂತ ಹೋಗಬದ್, ಎಲ್ಲಿ ಹೋಗಿದಾನೋ ಏನು ಕತೆ ಕಣೆ ಕತೆ ಏನು ನಾನುವೇ ಗೊತ್ತಿರೋ ಕೇಳ್ತೇನೆ. ಯಾರು ನೋಡಿವಿ ನೋಡಿವಿ ಅಂತ ಒಂದು ಮಾತು ಗೊತ್ತಿಲ್ಲ ಕಲೆ ಯಾರು ಬಾಯ್ಲುವೆ ನೋಡಿವಿ ನಿನ್ನ ಬಾಮ ಇದ್ನ ಅಂತ ಅಂತೇನೆ ಇಲ್ಲ, ನಾನು ನೋಡೇ ಇಲ್ಲ ನಾವು ವಾರದಿಂದನೂ ಅಂತಾನೆ ಅವರೇ. ಇನ್ನೆಲ್ಲಿ ಹೊಟ್ಟೋದ? ಏನು ಜಾಗಿಗ್ಲ ಮಾಡಿ ಕಳ್ಸಿದ್ರ?
ಯಾವ ಜಗಳೂ ಇಲ್ಲ, ಯಾವ ಡ್ಯೂಟು ಇಲ್ಲ, ಏನು ಜಗಳ ಇದ್ದದು? ನಾವು ಯಾಕೆ ಜಗಳ ಮಾಡವ? ಅವ್ನ ಕುಟ್ಟೆ ಯಾವ ಏನೂ ಇಲ್ಲ. ಚೆನ್ನಾಗೇ ಇತ್ಕೊಂಡು ಉಂಡ್ಬಿಟ್ಟು ತಿನ್ಬಿಟ್ಟು ಹೋಯ್ತಿದ್ದ. ಎಲ್ಲಿಗೆ ಹೋಯ್ತಿಲ್ಲ ಅಂದ್ರೆ ಬತ್ತೀನಿ ತಡೋಸಿ ಕೆಲಸ ಅಂದ್ಬಿಟ್ಟು ಹೋದೋ. ನೀನು ಬಂದಲ್ವಲ್ಲ ಮನೆಗೆ. ಅದೆಲ್ಲ ಹಾಳು ಬಿದ್ದು ಹೋದ್ನೋ, ಎಲ್ಲಿ ತೊಡ್ದೋದ್ನೋ, ಎಲ್ಲಿ ಹಾಳು ಬಿದ್ದು ಎಲ್ಲಿ ನಿಗದ್ಕೊಂಡಿದ್ದಾನೋ ನಾನು ಕಾಣೆ. ಮುಂಡೆ ಮಗನಿಂದ ನೆಮ್ಮದಿ ಅಂತೋ ನಾನು ತರ್ನಿಲ್ಲಕಂತ ಬಿಡಿಯತ್ತಾಗೆ ಅದೇನು ಹಣೆ ಬರತ್ತನಿದಾವ.
ಆ ಬಸವರಾಜಣ್ಣ ಬೇರೆ ಹಾಲು ಉಗ್ಸಕ್ಕೆ ತಗೋ ಹಾಲು ಉಗ್ಸ್ಕೊಂಡು ಹೋಗಿ ಅಂತ ಕುಂತದೆ. ಈಗ ನೀವು ಒಬ್ಬರೇ ಹೋಗ್ಕತ್ತದ? ನೋಡ ತಡೀರಿ, ಅವ್ರು ಬಂದ್ಬಿಡ್ಲಿ ಬಾ, ಅವನು ಸುಬ್ರಾಯ್ ಬರಲಿ.
ಸುಮ್ಕಿರಿ, ಅವ್ನು ಬರ್ದಾನೆ ಒಂದೇ ಹೋಗಿದ್ದದ ಬೇಡ ಸುಮ್ಕಿರಿ, ಹತ್ಕೊಂಡು ಬಂದ್ಬಿಡ್ಲಿ. ದೆಲ್ಲ ಹಾಳು ಬಿದ್ದೋಗಿದ್ದಾನ ಅವ್ನು ಇರೋದಕ್ಕೆ ಅಲ್ವಾ ಮನೆ ಮಾಡಿದ್ದು ಇನ್ನೊಂದು ಮನೆಯೇ. ಇಲ್ಲಾಂದಿದ್ರೆ ಯಾಕೆ ಬೇರೆ ಮನೆ ಮಾಡಕ್ಕೆ ಹೋಯ್ತಿದ್ರು? ನೋಡ ತಡೀರಿ, ಅವ್ನು ಬರಲಿ, ಬಂದ್ಮೇಲೆ ಅದೇನು ನೋಡಕ್ಕಾಯ್ತದೆ.
ಸರಿ ಆಯಿತು, ಯತ್ನೆ ಮಾಡಿಬಿಡಿ ಸುಮ್ಕಿರಿ, ಬರ್ತದೆ ನೋಡೋದೇ. ಇನ್ನೊಂದು 4 ದಿವಸ ನೋಡ್ಬಿಟ್ಟು ಬನ್ನಿ ಅಂದ್ರೆ ಬೇಕಾದ್ರೆ ಕಂಪ್ಲೇಂಟ್ ಕೊಡೋಕ್ಕಾಯ್ತದೆ. ಹಿಂಗೆ ಬರ್ದನೆ ಇದ್ರೆ ಹಂಗೆ ಸುಮ್ಮನೆ ಇರೋಕ್ಕಾಗದ? ಯಾತವು ಇಲ್ಲ ಇಲ್ಲ ಅಂತಾರೆ. ಹಂಗೂ ನೆನ್ನೆ ದಿವಸ ನಾನುವೇ ಇತ್ಕೋಟ್ ಬಂದೆ, ಗೊತ್ತಿರ್ತಕ್ಕೆಲ್ಲವ ಎಲ್ಲೂ ಅವ್ನು ನೋಡೇ ಇಲ್ಲ ನೋಡೇ ಇಲ್ಲ ಅಂತ ಕುಂತವ್ರೆ. ಅದು ಬರೀ ಎದುರ್ಕಾಯ್ತದೆ. ಕೆಟ್ಟತ್ರ ಕಾಲ, ಇವ್ನು ಸರಿ ಇಲ್ಲ, ಮುದ್ದೆ ಇವ್ನ ಬುದ್ಧಿ ಏನಂತ ಹೇಳೋದು ಹೇಳಿ ಮತ್ತೆ. ಅದೇನು ಕತೆ ಆಗಿದಾನೋ ಏನೋ ಅದು ಅರ್ಥ ಆಯ್ತಾ ಇಲ್ಲ. ನೋಡೋದ ತಡೀರಿ, ವಿಚಾರಿಸೋದಿಲ್ಲ. 4 ದಿವಸ ಬಿಟ್ಕೊಂಡು ಕಂಪ್ಲೇಂಟ್ ಕೊಡೋಕ್ಕಾಯ್ತದೆ, ಬಂದನೆ ಹೆಂಗೆ ಅಂತ ನೋಡೋದ.
ಹೆಂಗಾರೆ ಅಲ್ಲಿ ಕಣ್ರಿ, ನಾನು ಒಂದು ಮಾತು ಹೇಳ್ತೀನಿ, ನೀವು ತಪ್ಪು ತಿಳ್ಕೊಬೇಡಿ. ಮೊದಲು ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡೋದು ಒಳ್ಳೇದು ಕಣ್ರಿ. ಯಾಕೋ ಜೀವ ತಡೀತಿಲ್ಲ. ಹಿಂಗೆ ಕಾಣೆಯಾಗವನಂತ ಕಂಪ್ಲೇಂಟ್ ಕೊಟ್ರೆ ಹುಡಿ ಕೊಡಕ್ಕಾರ ಹುಡಿ ಕೊಡ್ತಾರೆ.
ನೋಡ ಸುಮ್ಕಿರಿ, ಇವತ್ತು ಒಂದು ದಿವಸ ಕಳೀಲಿ, ನಾಳೆಗೆ ಹೋಗಿ ಕಂಪ್ಲೇಂಟ್ ಕೊಡೋಕಾಯ್ತದೆ. ನಾಳೆಗೆ ಹೋಗಿ ಕೊಡೋಕಾಯ್ತದೆ ಬಿಡಿ, ಈಗ ಬೇಡ ಇಷ್ಟೊತ್ತಲ್ಲಿ ಏನು. ನಾಳೆಗೆ ಹೋಗದ ಗೊತ್ತಲಂತೆ ಹೋಗ್ಬಿಟ್ಟು ಅವ್ನ ಫೋಟೋ ಇದ್ದದ?
ಹ್ಞೂ, ಫೋಟೋ ಅದೇ ಅದೇ ಫೋಟೋ ಒಂದು.
ಅದು ತಗೊಂಡು ನಡೀರಿ, ನಾಳೆಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಬಿಟ್ಟು ಬರೋದ ಈ ಥರ ಈ ಥರ ಅಂದ್ಬಿಟ್ಟು. ನೋಡೋದ, ಹುಡಿ ಕೊಟ್ರು ಹುಡಿ ಕೊಡ್ಲಿ. ಎಲ್ಲಿ ಅಂದ್ರೆ ಎಲ್ಲೂ ಅವ್ನು ಸುಳಿವಿಲ್ಲ, ಎಲ್ಲೂ ಹೋಗ್ಬಿಟ್ಟಿದಾನು, ಯಾತಕ್ಕೆ ಹೋಗ್ಬಿಟ್ಟಿದಾನ ಕಾಣಕಂತ ಹೋಗಿ ಬೋದ್ಗಿದ್ರು.
ಯಾವ ಬೊಯ್ದು ಇಲ್ಲ, ಆಡು ಇಲ್ಲ, ಯಾಕೆ ಬೊಯ್ಯವ ಯಾಕೆ ಆಡವ? ನಾವೇನು ಮಾತಾಡಿಲ್ಲ ಕಣಪ್ಪ, ಸುಮ್ಮನೆ ಯಾಕೆ ಇಲ್ದವ್ದು ಮಾತಾಡಬೇಕು.
ನೋಡ ಸುಮ್ಕಿರಿ, ನಾಳೆಗೆ ಹೋಗ್ಬಿಟ್ಟು ಒತ್ಲಂತೆ ಕಂಪ್ಲೇಂಟ್ ಕೊಟ್ಟು ಬರೋಕಾಯ್ತದೆ ಅಲ್ವಲೇ?
ಹ್ಞೂ ಕಣ್ರಿ, ಹಂಗೆ ಮಾಡಬೇಕು. ಇನ್ನೇನು ಮಾಡೀರಿ? ತಿಥಿ ಮಾಡ ನಮ್ಮನ್ನ ಹೊಟ್ಟೆ ಉರ್ಸಕ್ಕೆ ಅಂತಾನೆ ನಮ್ಮ ಹೊಟ್ಟೆಲ್ ಅದು ಏನಂತ ಹುಟ್ಟಿದ್ನು, ನನ್ನ ಬೆನ್ನಿನ ಗೊಡ್ಡೆ ಏನಂತ ಬಂದು ನಾನು ಏನಂತ ಅಮ್ಮ ನನ್ನ ತಮ್ಮ ನನ್ನ ತಮ್ಮ, ಅಯ್ಯೋ ಸೋಕ್ಯಾಗ ಸಾಕಿವಿ, ಆಗ್ಲಿ ನಾನು ಸೋಕ್ಯಾಗ ಸಾಕಿವಿ ಅನ್ಕೊಂಡು ಅನ್ಕೊಂಡು ಅವನಿಗೆ ಜವಾಬ್ದಾರಿ ತರ್ದಂಗೆ ಅವ್ನ ಕಾಲ ಮೇಲೆ ಅವ್ನು ನಿಂತ್ಕೊಪ್ಪ, ನಿನ್ನ ಜವಾಬ್ದಾರಿ ನೀನು ವಹಿಸ್ಕೊ ಅಂತ ಅಂದಿದ್ರೆ ಇವತ್ತು ನನ್ನ ತಮ್ಮ ಅದ್ಗೆಟ್ ಹೋಗಂಗಿಲ್ಲ. ನಮ್ಮ ಕೈಯಾರ ನಾವೇ ಅದ್ಗೆಡ್ಸ್ತೋಕತೆ. ಅವ್ನ ಆಡ್ದಂಗೆ ಆಡ್ಕೊಂಡು ಅವ್ನು ಸುತ್ತಂಗೆ ಸುತ್ಕೊಂಡಿರಪ್ಪ ಅಂತ ಬಿಟ್ಟಿದ್ದೇನೋ ತಪ್ಪಾಯ್ತು ಕತೆ. ನಾವೇ ತಪ್ಪು ಮಾಡ್ಬಿಟ್ಟಕನ. ಹೋಗಿ ಇನ್ನೇನು ಮಾಡೋಕ್ಕಾಗಿಲ್ಲ. ನಾಳೆಗೆ ಹೋಗಿ ಒತ್ಲಂತೆ ಕಂಪ್ಲೇಂಟ್ ಕೊಟ್ಟು ಬಂದ್ಬಿಡೋದ. ಏನಾರ ಅಲ್ಲಿ ಯಾಕೋ ಜೀವ ತಡೀತಿಲ್ಲ ಕಣ್ರಿ, ಒಂಥರ ಮನ್ಸಿಗೆ ಹೆಂಗೆಂಗೋ ಆಯ್ತದೆ, ಗಾರ್ ಗಾರ್ ಆದಂಗೆ ಆಯ್ತದೆ, ನೆಮ್ಮದಿ ಇಲ್ಲ. ಅವ್ನು ಬರೋಗಂಟ ಯಾಕೋ ನೆಮ್ಮದಿ ಕಾಣ್ತಿಲ್ಲ ನಮಗೆ. ಮೊದಲು ನಾಳೆ ಕಂಪ್ಲೇಂಟ್ ಕೊಟ್ಬಿಡೋದ, ಆಮೇಲೆ ಹೆಂಗಾರೆ ಅಲ್ಲಿ.
ಸರಿ ಆಯಿತು, ಹ್ಞೂ ಹಂಗೆ ಮಾಡೋಕ್ಕಾಯ್ತದೆ ಬಿಡಿ.
ಅಯ್ಯೋ ಮುಂಡೆ ಮಗ ಏನಾಗಿದ್ದಾನೋ ಏನೋ, ಅದು ಬೇರೆ ಗೊತ್ತಾಯ್ತಲ್ವಲ್ಲ ನಿಮಗೆ. ಏನಾದ್ರು ಸುಮ್ಕಿರವ ನೋಡದ, ಭಗವಂತ ಹೆಂಗೆ ಮಾಡೋನು ಮಾಡಲಿ. ಭಗವಂತನ ಮೇಲೆ ಭಾರ ಹಾಕ್ಬಿಟ್ಟು ಸುಮ್ಮನಿರವ ನೀನು, ಯತ್ನೆ ಮಾಡಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.